Hi friends, welcome back to my channel. ಇವತ್ತು ನೋಡಿ, ಇವತ್ತಿಷ್ಟು ಹೂವು ಬಿಟ್ಟಿತ್ತು. ನಾನು ಯಾವಾಗಲೂ ಇವಾಗ ಊರಿಗೆ ಬಂದಾಗಿಂದ ಫ್ಲವರ್ಸ್ ಹಾರ್ವೆಸ್ಟಿಂಗ್ ಮಾಡೋ ತವಿಂದನೇ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋನ. ಯಾಕಂದರೆ ಫ್ಲವರ್ಸು ಮೈಂಡಿಗೆ ಫ್ರೆಶ್ ಆಗುತ್ತೆ ಗ್ರೀನ್ರಿ ನೋಡ್ತಾ ಇದ್ದರೆ. ನೆನ್ನೆ ಫ್ಲವರ್ಸು ಗ್ರೀನು ಎಲ್ಲ ನೋಡ್ತಾಯಿದ್ರೆ. ಮತ್ತು ಇವತ್ತೆಲ್ಲ ಫುಲ್ಲು ಗಾರ್ಡನ್ ಕ್ಲೀನಿಂಗ್ ಕೆಲಸ ಮಾಡಿದ್ದೀನಿ, ಅದನ್ನೇ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟೊಂದು ಹೂವು ಸಿಕ್ಕಿದೆ ಇವತ್ತೂ. ಪಿಂಕದಂತೂ ತುಂಬ ಬ್ರ್ಯಾಂಚಸ್ ಹೊಡ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಹೂವು ಬಿಡ್ತಾಯಿದೆ. ಮತ್ತು ಇವತ್ತು ನೋಡ್ಬೋದು ನೀವು, ಲಾಸ್ಟ್ ವೀಕು ನಾವೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ವಿ, ಅಂದರೂ ತುಂಬ ಹುಲ್ಲು ಬೆಳ್ಕೊಂಡ್ಬಿಟ್ಟಿದೆ. ಮತ್ತು ಆ ಕಡೆ ಎಲ್ಲೋ ಕಲರ್ ಫ್ಲವರಿಂಗ್ ಬಿ ಆಗಿದೆ ನೋಡಿ, ಆ ಪ್ಲ್ಯಾಂಟ್ ಅಷ್ಟೇ ಫುಲ್ಲು ದಾಸವಾಳ ಗಿಡಗಳ ಕೆಳಗೆಲ್ಲ ಹಬ್ಕೊಂಬಿಡುತ್ತೆ. ಹಂಗಾಗಿ ಇವಾಗ ಇವಾಗಲೇ ಸ್ವಲ್ಪ ಬೆಳೆದಿರೋವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಹೆವಿ ಆಗಲ್ಲ. ನಾವು ಫಸ್ಟು ಈ ಈ ಸತಿ ಬಂದು ಕ್ಲೀನ್ ಮಾಡಿದಾಗ ನೀವೇ ನೋಡಿದ್ರಿ, ತುಂಬ ಹುಲ್ಲಂದರೆ ಸಖತ್ತು ಹುಲ್ಲು ಬೆಳ್ಕೊಂಬಿಟ್ಟಿತ್ತು. ಆ ರೀತಿ ಇದ್ದರೆ ಮೂರು ನಾಲ್ಕು ದಿವಸ ಬೇಕಾಗುತ್ತೆ ಕ್ಲೀನ್ ಮಾಡೋಕ್ಕೆ, ಸ್ವಲ್ಪನೇ ಸ್ವಲ್ಪನೇ. ಹಂಗಾಗಿ ಇವತ್ತು ನಾನು ನೋಡಿ ಸ್ವಲ್ಪ ಹುಲ್ಲು ಬೆಳ್ಕೊಂಡಿದೆ ಆಲ್ರೆಡಿ ಕ್ಲೀನ್ ಮಾಡಿದ್ಮೇಲೆ. ಹಂಗಾಗಿ ನಾನು ಇವಾಗ ಸ್ವಲ್ಪ ಇದ್ದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವೆಲ್ಲ ಹುಲ್ಲು ಆಗಲೇ ಬಂದ್ಬಿಟ್ಟಿದೆ, ಅದಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವತ್ತು ಬರೀ ಕ್ಲೀನಿಂಗ್ ವಿಡಿಯೋನೇ ಹಾಕಿದ್ದೀನಿ. ಈ ಕಡೆ ತೊಗರಿ ಗಿಡ ಇರೋ ಕಡೆಯೂ ತುಂಬ ಕಾಂಗ್ರೆಸ್ ಗಿಡ ಬೆಳ್ಕೊಂಬಿಟ್ಟಿತ್ತು, ಅದನ್ನು ನಾನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ, ರೋಸು ಫುಲ್ಲು ಅಳ್ಬಿಟ್ಟಿದೆ, ಕಡ್ಡಿ ಹಿಂದೆ ಇರೋದ್ರಿಂದ ಗೊತ್ತಾಗಿಲ್ಲ ಕಿತ್ಕೊಳ್ಳೋಕ್ಕೆ. ಇವೆಲ್ಲ ಫುಲ್ಲು ಮೊಗ್ಗಿದೆ. ಇದು ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅಳ್ಳದ ಮೇಲೆ. ಅದು ಬಂಚಲ್ಲಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇಷ್ಟು ಹುಲ್ಲೆಲ್ಲ ಇದೆ, ಇವಾಗ ಕ್ಲೀನ್ ಮಾಡ್ಕೊಬೇಕು. ತೊಗರಿ ಗಿಡದಲ್ಲೂ ಅಷ್ಟೇ, ಇವಾಗ ತಿರ್ಗಾ ಹೂವು ಆಗಿ ತೊಗರಿಕಾಯಿ ನೋಡಿ ಚೆನ್ನಾಗಿ ಬಂದಿದೆ. ಅಂದರೆ ಅಷ್ಟೊಂದು ಫುಲ್ಲು ಕಾಯಿ ಇರಲ್ಲ, ಒಂದೊಂದೇ ಕಾಯಿ ಇರುತ್ತೆ. ಹಂಗಾಗಿ ಹಸುಗೆ ಮೇಯ್ಕೊಳಕ್ಕೆ ಅಂತ ಬಿಟ್ಬಿಟ್ಟಿದ್ದೀವಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ಬೇರೆ ಏನಾದರೂ ಹಾಕ್ಕೋಬೇಕು. ತೊಗರಿಕಾಯಿ ಹಾಕಿರೋದಕ್ಕೆ ತೊಗರಿಕಾಯಿ ಹಾಕಿದ್ರೆ ತಿರ್ಗಾ ಚೆನ್ನಾಗಿ ಬರಲ್ಲ. ಇಲ್ಲಿಗೆ ಬೇರೆ ಏನಾದರೂ ಹಾಕ್ಬಿಟ್ಟು ಕೆಳಗಡೆ ಖಾಲಿ ಜಾಗ ಇದೆ ನೋಡಿ, ಅಲ್ಲಿಗೆ ತೊಗರಿಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಅವರೆಕಾಯಿ ಹಾಕಿದ್ವಿ ಲಾಸ್ಟ್ ಇಯರು, ಈ ವರ್ಷ ಏನು ಹಾಕೋದು ನೋಡಬೇಕು. ಇಲ್ಲಿ ನೋಡಿ, ಎಲ್ಲ ರೋಜಾನ್ ಗಿಡದ ತವಿಂದ ಎಲ್ಲ ಸಸಿನೂ ಬೆಳ್ಕೊಂಬಿಟ್ಟಿದೆ. ಅಂದರೆ ಇದು ಒಡ್ಸಿರೋ ಮಣ್ಣಾಗಿರೋದ್ರಿಂದ ಸ್ವಲ್ಪ ಲೂಸಾಗಿದೆ, ಕೀಳೋಕ್ಕೆ ಸ್ವಲ್ಪ ಕಷ್ಟ ಆದ್ರೂ ಸ್ವಲ್ಪ ಲೀ ಲೂಸಾಗಿರೋದ್ರಿಂದ ಬರ್ತಾಯಿದೆ, ಕೈಯಲ್ಲೇ ಕೀಳ್ಬೋದು. ನೀವೇ ನೋಡ್ಬೋದು ಮಣ್ಣು ಎಷ್ಟು ಲೂಸಾಗಿದೆ ಅಂತ. ಮಾಮೂಲಿ ಮಣ್ಣಾದರೆ ಇಷ್ಟು ಲೂಸಾಗಿರಲ್ಲ, ಇದು ಒಡೆಸಿರೋದು ಮಣ್ಣು ಹೊಸ ಮಣ್ಣಾಗಿರೋದ್ರಿಂದ, ಇದು ಇನ್ನೂ ಒಂದೇ ವರ್ಷ ಆಗಿರೋದ್ರಿಂದ ಒಡೆಸಿ ಸ್ವಲ್ಪ ಲೂಸ್ ಇರೋದ್ರಿಂದ ಬರ್ತಾಯಿದೆ. ಇದೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ, ತುಂಬ ಗಲೀಜಾಗ್ಬಿಟ್ಟಿತ್ತು. ಮತ್ತು ಹಬ್ಬ ಇತ್ತು ಅಂತ ಹೇಳಿದ್ನಲ್ಲ, ಹಬ್ಬದ ಟೈಮಲ್ಲೆಲ್ಲ ಫುಲ್ಲು ಪ್ಲಾಸ್ಟಿಕ್ಕೆಲ್ಲ ಹಾಕ್ಬಿಟ್ಟಿದ್ರು ಈ ಸೈಡೆಲ್ಲ, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ತುಂಬ ಪ್ಲಾಸ್ಟಿಕ್ ಇತ್ತು, ಮತ್ತು ಕಾಂಗ್ರೆಸ್ ಗಿಡ ಅಂತೂ ತುಂಬ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ವೇಸ್ಟ್ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ಇದು ವೇಸ್ಟ್ ಗಿಡಗಳಿದ್ದರೆ ಏನಾಗುತ್ತೆ ಗೊತ್ತಾ, ಮನೆ ಪಕ್ಕನೇ ಆಗಿರೋದ್ರಿಂದ ತುಂಬ ಸೊಳ್ಳೆ ಎಲ್ಲ ಸೇರ್ಕೊಂಬಿಡುತ್ತೆ. ಹಂಗಾಗಿ ನಾನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಷ್ಟು ವೇಸ್ಟ್ ಇದೆ. ನಾವು ಕಾಂಪೌಂಡ್ ಆದಮೇಲೆ ಸ್ವಲ್ಪ ಜಾಗಕ್ಕೆ ಸಿಮೆಂಟ್ ಹಾಕ್ಸಿದ್ದೀವಿ, ಹಂಗಾಗಿ ಓಡಾಡೋಕ್ಕೆಲ್ಲ ಈಸಿ ಆಗುತ್ತೆ. ಮತ್ತು ಪೇಂಟೆಲ್ಲ ಗಲೀಜಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಮೆಂಟ್ ಹಾಕ್ಸಿದ್ದೀವಿ. ಅದು ಇದು ನೋಡಿ ಮಲ್ಕೊಂಬಿಟ್ಟಿದೆ ಗಿಡ. ಅಂದರೆ ಒಡ್ಸಿರೋ ಮಣ್ಣಲ್ವ, ಸ್ವಲ್ಪ ಬೇರು ಮೇಲೇ ಇರೋದ್ರಿಂದ ಹಂಗಂಗೆ ಗಿಡಗಳೆಲ್ಲ ಬಿದೋಗ್ತಾಯಿತ್ತು. ಮಳೆ ಬರ್ತಾ ಮಳೆ ಬರ್ತಾ ಬರ್ತಾ ಅವೆಲ್ಲ ಬಿದೋಗಿರೋ ಗಿಡಗಳನ್ನೆಲ್ಲ ನಾನು ಆಲ್ರೆಡಿ ಕಿತ್ತಾಕ್ಬಿಟ್ಟಿದ್ದೀನಿ. ನೋಡಿ ಇದರಲ್ಲೂ ಕಾಯಿ ಇದೆ, ತುಂಬ ಗಿಡದಲ್ಲಿ ಇನ್ನೂ ಕಾಯಿ ಇದೆ. ಈ ರೋಜನ್ ಗಿಡ ಇವೆಲ್ಲ ಕಿತ್ತಾಕಿದ್ದೀನಿ ನಾನು. ನೋಡಿ ಇದರಲ್ಲಂತೂ ತುಂಬ ಕಾಯಿ ಇದೆ. ಆದರೆ ಬಿಡಿಸಿದ್ರೆ ಒಂದೊಂದೇ ಇರುತ್ತೆ. ಇಲ್ಲಿ ನೋಡಿ ಕಬ್ಬು ಬರ್ತಾಯಿದೆ ಸ್ವಲ್ಪ. ನಾನು ಕ್ಲೀನ್ ಮಾಡ್ತಾ ಇರೋದನ್ನ ನನ್ನ ಮಗಳು ನನಗೆ ಗೊತ್ತಿಲ್ಲದಲ್ಲೇ ವಿಡಿಯೋ ಮಾಡಿದ್ಲು, ಅದನ್ನು ಹಂಗೆ ಆ್ಯಡ್ ಮಾಡಿದೆ ಸ್ವಲ್ಪ. ನೋಡಿ ಎಷ್ಟೊಂದು ಕಾಂಗ್ರೆಸ್ ಗಿಡ ಎಲ್ಲ ಬೆಳ್ಕೊಂಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿರಿ ಫಸ್ಟಿಗೂ ಇವಾಗೂ ಸ್ವಲ್ಪ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದೆ, ಎಷ್ಟೊಂದು ಗಿಡ ಇತ್ತು, ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊಪ್ಪು ಏನಾದರೂ ಹಾಕೋಣ, ಇನ್ನು ತೊಗರಿ ಗಿಡ ಎಲ್ಲ ಹಾಕೋದು ತುಂಬ ಲೇಟ್ ಅಲ್ವಾ ಅಂತೇಳ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮೂಲಂಗಿನೋ ಮಣ್ಣು ತುಂಬ ಲೂಸಾಗಿರೋದ್ರಿಂದ ನಾವು ಒಂದು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಮೂಲಂಗಿ ಸೊಪ್ಪು ಈ ರೀತಿ ಹಾಕಿದ್ರೆ ಇದು ತೊಗರಿ ಗಿಡ ನೆಕ್ಸ್ಟು ಇನ್ನೂ ಒಂದು ತಿಂಗಳಾಗುತ್ತೆ ಹಾಕೋ ಅಷ್ಟರಲ್ಲಿ, ಅಷ್ಟೊತ್ತಿಗೆ ಅದು ಹಾರ್ವೆಸ್ಟಿಗೆ ಬರುತ್ತೆ, ಕ್ಲೀನ್ ಮಾಡ್ಕೊಬೋದು. ಮತ್ತು ಇಲ್ಲಿ ದಾಸವಾಳ ಗಿಡದ ಹತ್ರ ಬಂದರೆ ನಾನು ಆವಾಗಲೇ ಫಸ್ಟು ಪಿಂಕ್ ಕಲರ್ದು ಲಾಸ್ಟ್ ವೀಡಿಯೋದಲ್ಲಿ ತುಂಬ ಎಲ್ಲೋ ಲೀವ್ಸ್ ಆಗಿತ್ತು, ಎಲ್ಲ ತೆಗ್ದಿದ್ದೆ. ಇವಾಗ ಫ್ಲವರ್ ಹಾರ್ವೆಸ್ಟ್ ಮಾಡಬೇಕಾದ್ರೆ ನೀವು ನೋಡ್ಬೋದು ಕಮ್ಮಿ ಇತ್ತು ಎಲ್ಲೋ ಲೀವ್ಸು, ಒಂದೋ ಎರಡೋ ಇತ್ತಷ್ಟೇ, ಎಲ್ಲ ತೆಗೆದುಬಿಟ್ಟಿದ್ದೆ. ಇಲ್ಲಿ ವೈಟ್ ಕಲರ್ ದಾಸವಾಳ ಗಿಡಕ್ಕೆ ಫುಲ್ಲು ಹಾಗಲಕಾಯಿ ಬಳ್ಳಿ ಹಬ್ಬಿತ್ತಲ್ವ, ನಾವು ಅದನ್ನು ಬಂದಮೇಲೆ ಕಿತ್ತಾಕಿದ್ವಿ. ಕಿತ್ತಾಕಿದ್ಮೇಲೆ ದಾಸವಾಳ ಗಿಡ ತುಂಬ ಚೆನ್ನಾಗಾಗಿದ್ದು, ಹೂವು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟು ಒಂದು ಹೂವನೂ ಬಿಡ್ತಾ ಇರಲಿಲ್ಲ, ಬಂದು ಒಂದು ವಾರ ಒಂದು ಹೂವನೂ ಬಿಟ್ಟಿಲ್ಲ ಅದು. ಈಗ ನೋಡಿ ಅದ್ರದ್ದು ಬೀಜ ಎಲ್ಲ ಬಿದ್ದುಬಿಟ್ಟು ಎಷ್ಟೊಂದು ಗಿಡ ಉಟ್ಕೊಂಡಿದ್ದಾವೆ. ನಾನು ಅದನ್ನು ಕಿತ್ತಾಕಕ್ಕೆ ಹೋಗಿಲ್ಲ, ಬೇರೆ ಕಂಬ ನೆಟ್ಬಿಟ್ಟು ಅದರ ಕಬ್ಬಿಸೋಣ ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ತುಂಬ ಗಿಡ ಇದ್ದಾವೆ, ಒಂದು ಐದಾರು ಗಿಡ ಇದ್ದಾವೆ. ಬಂದಷ್ಟು ಬರಲಿ ಹಬ್ ಹಬ್ಕೊಳ್ಳುತ್ತೆ. ಯಾಕಂದರೆ ಎಲ್ಲ ಬೀಜನೂ ಮೊಳಕೆ ಬರಲ್ಲ, ಬಂದಿದ್ದು ಮೊಳಕೆ ಬಂದಿದ್ದು ಬೀಜಗಳೆಲ್ಲ ಗಿಡ ಆಗಲ್ಲ. ಹಂಗಾಗಿ ಎಷ್ಟು ಬರುತ್ತೋ ಬರಲಿ ಅಂತ ಬಿಡ್ತೀನಿ. ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ನಾಯಿ ಓಡಾಡೋದ್ರಿಂದ ಎಲ್ಲ ತುಂಡಾಕ್ಬಿಡುತ್ತವೆ, ಎಷ್ಟು ಬರುತ್ತೋ ಬರಲಿ ಅಂತ ಬಿಟ್ಟಿದ್ದೀನಿ. ಅದಕ್ಕೊಂದು ಕಂಬ ನೆಟ್ಬಿಟ್ಟು ಬೇರೆ ಸಪ್ರೇಟ್ ದಾರ ನೆಟ್ ಕಟ್ಬಿಟ್ಟು ಈ ಸತಿ ಸಪ್ರೇಟ್ ಹಬ್ಬಿಸ್ತೀನಿ. ನಾವು ವೇಸ್ಟ್ ಮಾತ್ರೆಗಳೆಲ್ಲ ಹಾಕಿದ್ವಿ ಇದಕ್ಕೆ, ಗಿಡಗಳ ಬುಡಕ್ಕೆಲ್ಲ, ಅದ್ರದ್ದು ಚೀಟಿ ಎಲ್ಲ ಅಲ್ಲೇ ಇದೆ, ಅದನ್ನು ಎಲ್ಲ ತೆಗ್ದಾಕಬೇಕು, ಕ್ಲೀನ್ ಮಾಡ್ಕೊಬೇಕು. ಇವಾಗ ನೀವೇ ನೋಡ್ಬೋದು ಎಷ್ಟು ಹುಲ್ಲು ಆಗಲೇ ಬೆಳ್ಕೊಂಡಿದೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯ್ತು ಅಷ್ಟೇ ನಾವು ಕ್ಲೀನ್ ಮಾಡಿ. ಫಿಫ್ಟೀನ್ ಡೇಸಿಗೆ ಇಷ್ಟು ಹುಲ್ಲೆಲ್ಲ ಬಂದ್ಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗ.
ನೋಡಿ ಎಷ್ಟು ಹುಲ್ಲು ಬೆಳ್ಕೊಂಬಿಟ್ಟಿದೆ ಅಂತ. ನಾವು ಗೊಬ್ಬರ ಹಾಕಿದ್ದೀವಲ್ವ, ಅದ್ರದ್ದೆಲ್ಲ ಅಂಶ ಇದೇ ಎಳ್ಕೊಂಬಿಡುತ್ತೆ ವೇಸ್ಟ್ ಗಿಡಗಳನ್ನೇ ಬಿಟ್ಬಿಟ್ರೆ. ಹಂಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ನಾವೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಗಿಡಗಳಿಗೆ ಪೌಷ್ಟಿಕಾಂಶ ಚೆನ್ನಾಗಿ ಹೋಗುತ್ತೆ. ಇಲ್ಲಾಂದರೆ ಇದೆ ಎಲ್ಲ ನೋಡಿ. ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಇವಾಗ ವೈಟದ್ದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎರಡು ಕಡೆಯಿಂದನೂ ಕ್ಲೀನ್ ಮಾಡ್ಕೋಬೇಕು. ಮತ್ತು ಹುಲ್ಲು ಕೀಳೋದ್ರ ಜೊತೆಗೆ ನಾನು ಸ್ವಲ್ಪ ಮಣ್ಣು ಎಲ್ಲ ಲೂಸ್ ಮಾಡ್ಕೋತಾ ಇದ್ದೀನಿ. ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋಣ ಅಂದ್ಬಿಟ್ಟು. ಊರಲ್ಲಿ ಮಜ್ಜಿಗೆ ಎಲ್ಲ ಸಿಗುತ್ತೆ, ಈ ಸತಿ ಮಜ್ಜಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಎಲ್ಲ ಗಿಡಗಳಿಗೂ. ಒಂದು ಇಪ್ಪತ್ತು ಲೀಟ್ರ್ ಬಕೆಟಿಗೆ ಹಾಕ್ಕೊಂಡು ಒಂದು ಐದೈದು ಚೊಂಬು ಎಲ್ಲ ಗಿಡಕ್ಕೂ ಕೊಟ್ಬಿಟ್ರೆ, ಸುತ್ತ ಕೊಡಬೇಕು. ನಾವು ಪಾಟಲ್ಲಿ ಕೊಟ್ಟಂಗೆ ಒಂದೇ ಕಡೆ ಕೊಟ್ಟರೆ ಆಗಲ್ಲ ಇದಕ್ಕೆ. ಅದನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೊಡೋವಾಗ ನಾನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತೀನಿ, ನೋಡೋಣ. ಇಲ್ಲಿ ಚಾಕು ಪಾಟಲ್ಲಾದರೆ ನಾವು ಚಾಕು ಅಲ್ಲಿ ಮಾಡ್ಕೊಂಬಿಡ್ತೀವಿ, ಇಲ್ಲಿ ಚಾಕು ಅಲ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಕುಡ್ಲೆ ಆಗಬೇಕು. ನೋಡಿ ಈ ರೀತಿ ಎಲ್ಲ ನಾನು ಮಣ್ಣೆಲ್ಲ ಬುಡದಿಂದ ಹಿಡಿದು ಎಲ್ಲ ಕಡೆಯೂ ಲೂಸ್ ಮಾಡ್ಕೊಂಡಿದ್ದೀನಿ. ಹುಲ್ಲೆಲ್ಲ ತುಂಬ ಇರೋದ್ರಿಂದ
ಹದಿನೈದು ದಿವಸಕ್ಕೆಲ್ಲ ತಿರ್ಗಾ ಹುಲ್ಲು ಬೆಳೀತಾನೆ ಇರುತ್ತೆ, ನಾವು ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಹಂಗಾಗಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ಈ ಸತಿ. ಎಲ್ಲ ಗಿಡದಲ್ಲೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ವೈಟ್ ಕಲರು ಫ್ಲವರಿಂಗ್ ಆಗುತ್ತಲ್ವ, ಅದ್ರ ಗಿಡ ಹಾಗಲಕಾಯಿ ಸಸಿ ನೋಡ್ಬೋದು ನೀವು. ಚೆನ್ನಾಗಿ ಬರ್ತಾಯಿದೆ. ನೋಡೋಣ, ಬೇರೆ ದಾರ ಕಟ್ಟಿ ಬೇರೆ ಕಡೆ ಅದನ್ನು ಹಬ್ಬ ಥರ ಮಾಡ್ತೀನಿ. ಮತ್ತು ಹುಲ್ಲು ಅಲ್ಲೇ ಬಿಟ್ಬಿಟ್ರೆ ಲೂಸ್ ಮಾಡಿದ್ದೀವಿ, ಬೇರೆ ಲೂಸ್ ಆಗಿರುತ್ತಲ್ವ ಅಂತ ಅಲ್ಲೇ ಬಿಟ್ಬಿಟ್ರೆ ಹುಲ್ಲು ತಿರ್ಗಾ ಅದು ಹಂಗೆ ಹತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಾವು ತೆಗ್ದಾಕ್ಬಿಡ್ಬೇಕು ಹುಲ್ಲೆಲ್ಲ, ಅಲ್ಲಿ ಬಿಡಲೇಬಾರ್ದು. ತಿರ್ಗಾ ಇದು ಇನ್ನೊಂದು ವಾರಕ್ಕೆಲ್ಲ ಹಿಂಗೆ ಸ್ಪ್ರೆಡ್ ಆಗುತ್ತೆ, ನಾವು ನೋಡ್ಕೊತಾ ಇರಬೇಕು. ನೋಡಿ ಇದು ಸಣ್ಣದು ತೊಗರಿ ಗಿಡ, ನಾನಿಲ್ಲಿ ಕ್ಲೀನಿಂಗ್ ಮಾಡೋವಾಗ ತೋರಿಸಿದ್ದೆ, ಹೂವು ಆಗಿತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಯಾಗಿದೆ ಅಂತ. ಎಲ್ಲ ಗಿಡನೂ, ಇದು ತೊಗರಿ ಗಿಡ ಇರೋದು ಪಿಂಕ್ ಕಲರ್ ಹೂವಿನ ಗಿಡದಲ್ಲಿ. ನಾನು ಫುಲ್ಲು ವಿಡಿಯೋ ಹಾಕೋಕ್ಕೆ ಹೋಗಿಲ್ಲ, ತುಂಬ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಹಾಕಿದ್ದೀನಿ ವಿಡಿಯೋನ. ಇದು ಪಿಂಕ್ ಕಲರ್ ಹೂವಿನ ಗಿಡದ ತಾವು ಕ್ಲೀನ್ ಮಾಡಿತ್ತು. ಇಲ್ಲಿ ಜಾಸ್ತಿ ಗರಿಕೆ ಹುಲ್ಲಿರಲಿಲ್ಲ, ಸೀಮೆ ಹುಲ್ಲು ಜಾಸ್ತಿ ಬೆಳ್ಕೊಂಬಿಟ್ಟಿತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಕುಡ್ಲಲ್ಲಿ ಲೂಸ್ ಮಾಡಿಕೊಂಡ್ರೆ ಸ್ವಲ್ಪ ಲೂಸ್ ಆಗುತ್ತೆ ಹುಲ್ಲೆಲ್ಲ, ಆಮೇಲೆ ಕೈಯಲ್ಲೇ ಕಿತ್ತಾಕ್ಬೋದು. ಗರಿಕೆ ಹುಲ್ಲು ಸೀಮೆ ಹುಲ್ಲು ಎಲ್ಲ ತುಂಬ ಇತ್ತು. ನೋಡಿ ಇದು ವೈಟದು ಪಿಂಕ್ ಕಲರ್ದು ಆಯಿತು. ನೋಡಿ ಇದರಲ್ಲಿ ಎಷ್ಟಿದೆ ಇನ್ನು ರೆಡ್ ಕಲರ್ದ್ರಲ್ಲಿ ಅದು ಅದನ್ನು ಕ್ಲೀನ್ ಮಾಡ್ಕೊಬೇಕು ಇವಾಗ. ನಾನು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟೆ ನಾನು ಹುಲ್ಲಿರೋವಾಗ ಇಂದು ಆಮೇಲಿಂದು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಆವಾಗ ಕ್ಲೀನಾಗಿ ಗೊತ್ತಾಗುತ್ತೆ. ಇದು ನೋಡಿ, ಇದು ರೆಡ್ ಕಲರ್ದು ಡಬಲ್ ಪೆಟಲ್ ಇದೆಯಲ್ವ ಆ ಕಡೆಯಿಂದ, ಇನ್ನು ಈ ಕಡೆ ಮಾತ್ರ ಬಿಟ್ಟಿದ್ದೀನಿ ಕನಕಾಂಬ್ರ ಗಿಡ ಕಡೆ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ನೋಡಿ ಹೆಂಗೆ ಕ್ಲೀನ್ ಮಾಡಿದ್ದೀನಿ, ಫುಲ್ಲು ಎಲ್ಲ ತೆಗ್ದಿದ್ದೀನಿ.
ಎಲ್ಲ ಹುಲ್ಲು ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಅದು ಸ್ವಲ್ಪ ಒಣಗ್ದಂಗೆ ಆದಾಗ ನಾವೆಲ್ಲ ಕಿತ್ತಾಕೋಬೋದು. ಒಟ್ಟಿನಲ್ಲಿ ಇವಾಗ ಸದ್ಯಕ್ಕೆ ಇಷ್ಟೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ನಾಳೆ ಅರಳುತ್ತೆ ರೆಡ್ ವೈಟದು ಹೂವು. ನೋಡಿ, ಈ ಕಡೆ ಇನ್ನೂ ಎಷ್ಟು ಹುಲ್ಲಿದೆ, ಇದೆಲ್ಲ ನಾಳೆ ಕ್ಲೀನ್ ಮಾಡ್ಕೊಬೇಕು. ಕನಕಾಂಬ್ರ ಗಿಡ ಇದು ಡಬಲ್ ಪೆಟಲ್ಲು. ಅಷ್ಟೇ ಫ್ರೆಂಡ್ಸ್ ಇವತ್ತು.